ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನಕ್ಕೆ ಈ ವರ್ಷ ಅನೇಕ ಸಂತೋಷಗಳು ಮತ್ತು ಯಶಸ್ಸುಗಳು ಸಿಗಲಿ ಎಂದು ಹಾರೈಸುತ್ತೇವೆ. ನಾವು ಇಬ್ಬರು ಸ್ನೇಹಿತರು ಸೇರಿ SK Creative ಎಂಬ ಹೊಸ ಯೂಟ್ಯೂಬ್ ಚಾನಲ್ ಆರಂಭಿಸಿದ್ದೇವೆ. ನಾವು ವಿವಿಧ ರೀತಿಯ ವಿಷಯಗಳ ಕುರಿತು ವಿಡಿಯೋಗಳನ್ನು ಮಾಡುತ್ತೇವೆ. ನಿಮ್ಮ ಸಲಹೆಗಳು ಮತ್ತು ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ದಯವಿಟ್ಟು ನಮ್ಮ ಚಾನಲ್ಗೆ ಭೇಟಿ ನೀಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿಯ ಸಹಕಾರಕ್ಕೆ ಮುಂಚಿತವಾಗಿ ಧನ್ಯವಾದಗಳು. ಈ ಚಾನಲ್ನಲ್ಲಿ ನಾವು ರಹಸ್ಯಮಯ, ಪತ್ತೆದಾರಿ, ಸಾಹಸಮಯ ಮತ್ತು ಸ್ವಾರಸ್ಯಕರ ಕಥೆಗಳನ್ನು ಹೇಳಲು ಬಯಸುತ್ತೇವೆ. ಈ ಎಲ್ಲ ಕಥೆಗಳು ಕಲ್ಪನೆಯ ಜಗತ್ತಿನಲ್ಲಿ ಹುಟ್ಟಿಕೊಂಡವು. ಇಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು, ಹೆಸರುಗಳು, ಪ್ರಾಣಿ ಮತ್ತು ಪಕ್ಷಿಗಳು ಎಲ್ಲವೂ ಕಾಲ್ಪನಿಕವಾಗಿವೆ. ಈ ಕಥೆಗಳು ಕೇವಲ ಮನೋರಂಜನೆಗಾಗಿ ಮತ್ತು ಯಾವುದೇ ನಿಜ ಜೀವನದ ಘಟನೆ ಅಥವಾ ವ್ಯಕ್ತಿಗೆ ಸಂಬಂಧಿಸಿಲ್ಲ. ಒಂದು ರಹಸ್ಯಮಯ ಕೊಲೆಯ ಕಥೆಯನ್ನು ಇಲ್ಲಿ ಪ್ರಾರಂಭಿಸೋಣ. ಈ ಕಥೆಯಲ್ಲಿ ಯಾರು ಕೊಲೆಯಾದವರು ಮತ್ತು ಏಕೆ ಕೊಲೆಯಾದರು ಎಂಬುದನ್ನು ಕಂಡುಹಿಡಿಯಬೇಕು. ನಮ್ಮ ಮೊದಲ ಪ್ರಯತ್ನದಲ್ಲಿ ಕೆಲವು ತಪ್ಪುಗಳಾಗಿರಬಹುದು, ಆದರೆ ನಿಮ್ಮ ಸಹಕಾರದಿಂದ ಈ ಕಥೆಯನ್ನು ಇನ್ನಷ್ಟು ಉತ್ತಮವಾಗಿ ರೂಪಿಸೋಣ. ಕತೆ ಶುರು ಮಾಡುವ. ಕೋಣೂರಿನ ಒಂದು ಸಣ್ಣ ಹಳ್ಳಿಯಲ್ಲಿ ಮಳೆಗಾಲ. ಜೋರು ಮಳೆ ಮತ್ತು ತಂಪಾದ ಗಾಳಿಯ ನಡುವೆ ಬೆಟ್ಟ, ಗುಡ್ಡ ಮತ್ತು ಸರೋವರಗಳು ಇದ್ದವು. ಈ ಸರೋವರದ ಬಳಿಯೇ ಅಶೋಕನ ಭವ್ಯವಾದ ಬೃಹತ್ ಬಂಗಲೆ ಇತ್ತು. ಅದು ಎಲ್ಲರಿಗೂ ಆಕರ್ಷಕವಾಗಿದ್ದರೂ ಅಲ್ಲಿ ನಡೆಯುತ್ತಿದ್ದ ಘಟನೆಗಳು ಜನರನ್ನು ಬೆಚ್ಚಿ ಬೀಳಿಸುತ್ತಿದ್ದವು. ಅಶೋಕನ ಬಂಗಲೆಯ ಹತ್ತಿರದ ಬೆಟ್ಟ, ಗುಡ್ಡ, ಮರಗಳು ಮತ್ತು ಸರೋವರದ ಬಳಿ ಬೀಳುತ್ತಿದ್ದ ಶವಗಳು ಎಲ್ಲರ ಗಮನ ಸೆಳೆದಿದ್ದವು. ಯಾರೂ ಆ ಬಂಗಲೆಯ ಹತ್ತಿರ ಸುಳಿಯಲು ಹೆದರುತ್ತಿದ್ದರು. ಒಂದು ದಿನ ಆ ಹಳ್ಳಿಯ ಶ್ರೀಮಂತ ಜಮೀನ್ದಾರನ ಮಗ ರವಿ ಅಶೋಕನ ಬಂಗಲೆಯ ಹತ್ತಿರ ರಕ್ತದ ಗುಡ್ಡಿಗೆ ಮಲಗಿರುವುದು ಕಂಡುಬಂದಿತು. ಈ ಸುದ್ದಿ ಕ್ಷಣಾರ್ಧದಲ್ಲಿ ಇಡೀ ಊರಿಗೆ ಹಬ್ಬಿತು. ವಿಚಾರ ತಿಳಿದ ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದು ತನಿಖೆ ಆರಂಭಿಸಿದರು. ಅವನು ಹಳ್ಳಿಯ ಗಣ್ಯ ವ್ಯಕ್ತಿ ಆಗಿದ್ದು ಬಹಳಷ್ಟು ಹಣ ಮತ್ತು ಆಸ್ತಿಯನ್ನು ಗಳಿಸಿದ್ದ. ಹಳ್ಳಿಯ ಕೆಲವರೊಂದಿಗೆ ಹಣದ ವಿಚಾರವಾಗಿ ಜಗಳವಾಡಿದ್ದನು. ಪೊಲೀಸರಿಗೆ ಮೊದಲು ರವಿಯ ಕುಟುಂಬದ ಮೇಲೆ ಸಂಶಯ ಮೂಡಿತು. ರವಿಯ ಪತ್ನಿಯ ಪತ್ನಿಯ ಹೆಸರು ಗೌರಿ. ಬಂಗಲೆಯ ಪಕ್ಕದಲ್ಲಿರುವ ಸರೋವರದ ದಡದಲ್ಲಿ ಮಗುವಿನ ಜೊತೆ ಕುಳಿತಿದ್ದಳು. ಅವಳ ಅವಳ ಮುಖದಲ್ಲಿ ಅಳು ಮತ್ತು ದುಃಖ ಒಂದೇ ಸಮನೆ ಕಂಗೊಳಿಸುತ್ತಿದ್ದವು.
ಗೌರಿಯ ವಿಚಾರಣೆ ವೇಳೆ ಪೊಲೀಸರಿಗೆ ತಕ್ಷಣವೇ ನಿರೀಕ್ಷೆ ಬದಲಾಗಿತ್ತು. ಅವಳು ತಿಳಿಸಿದಳು, ಆ ದಿನ ರಾತ್ರಿ ನಾನು ಮತ್ತು ರವಿ ಅಶೋಕನನ್ನು ಭೇಟಿ ಮಾಡಲು ಅವನ ಬಂಗಲೆಗೆ ಹೋಗಿದ್ದೆವು. ಅವನ ಬಳಿ ನಮ್ಮ ಹಳೆಯ ಲೆಕ್ಕಾಚಾರವಿತ್ತು ಎಂದು. ಅಶೋಕನು ಪೊಲೀಸರಿಗೆ ಬಂಗಲೆಯಲ್ಲಿ ನಾನು ಮತ್ತು ನನ್ನ ನಾಯಿ ಇದ್ದೆವು ಎಂದು ತಿಳಿಸಿದ್ದ. ಆದರೆ ಅವನ ನಡೆನುಡಿ ಸುಳ್ಳು ತೋರುತ್ತಿದ್ದವು. ಈ ನಡುವೆ ಸರೋವರದ ದಡದ ಹತ್ತಿರ ಅಶೋಕನ ಚಪ್ಪಲಿ ಪತ್ತೆಯಾಯಿತು. ನಾನು ಸರೋವರದ ಬಳಿ ನನ್ನ ಶ್ವಾನದ ಜೊತೆ ಹೋಗಿದ್ದೆ ಎಂದು ಅಶೋಕ ಹೇಳಿದರೂ ಅವನ ಮಾತುಗಳಲ್ಲಿ ಗೊಂದಲವೇನೋ ಇತ್ತು. ಈ ಪ್ರಕರಣ ಮತ್ತಷ್ಟು ತೀವ್ರಗೊಂಡಿತು. ಆ ಸಮಯದಲ್ಲಿ ಹಳ್ಳಿಯಲ್ಲಿ ಒಬ್ಬ ಕಳ್ಳನನ್ನು ಹಿಡಿಯಲಾಯಿತು. ಆತನನ್ನು ವಿಚಾರಿಸಿದಾಗ ಆತ ಹೇಳಿದ್ದು, ನಾನು ಆ ರಾತ್ರಿ ಕಳ್ಳತನ ಮಾಡಲು ಅಶೋಕನ ಬಂಗಲೆಯ ಹತ್ತಿರ ಹೋಗುತ್ತಿದ್ದಾಗ ಇಳಿಜಾರಿನಲ್ಲಿ ಮೂವರು ಮಾತನಾಡುತ್ತಿರುವ ಶಬ್ದ ಕೇಳಿಸಿತು. ಯಾರಿರಬಹುದು ಈ ಕೊಲೆ ಈ ಕತ್ತಲೆ ರಾತ್ರಿಯಲ್ಲಿ ಎಂದು ಮುಂದೆ ಹೋಗುತ್ತಿರುವಾಗ ಹಿಂದಿನಿಂದ ಯಾರೋ ಕಳ್ಳ ಎಂದು ಕೂಗಿದರು. ನಾನು ಅಲ್ಲೇ ಮರಗಳ ಹಿಂದೆ ಬಚ್ಚಿಟ್ಟುಕೊಂಡೆ. ಸ್ವಲ್ಪ ಸಮಯದ ನಂತರ ನಗುವ ಶಬ್ದ ಕೇಳಿಬಂತು ಎಂದು ತಿಳಿಸಿದ. ಈ ವಿಚಾರ ತಿಳಿಯುತ್ತಲೇ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದರು. ವಿಚಾರಣೆಗಾಗಿ ಪೊಲೀಸರು ಅಶೋಕನ ಬಂಗಲೆಗೆ ಹೋದಾಗ ಅಶೋಕನ ಕೊಠಡಿಯಲ್ಲಿ ರಕ್ತ ಸಿಕ್ತ ಚಾಕು ಸಿಕ್ಕಿತು. ಅಶೋಕ ಈ ದಿನ ರಾತ್ರಿ ರವಿ ನನ್ನ ಬಳಿ ಹಣದ ವಿಚಾರಕ್ಕಾಗಿ ಬಂದಿದ್ದ ಮತ್ತು ಜೋರಾಗಿ ಇಬ್ಬರ ನಡುವೆ ಜಗಳವಾಯಿತು. ಅವನು ನನ್ನನ್ನು ಹೊಡೆಯಲು ಬಂದಾಗ ನನ್ನ ಆತ್ಮರಕ್ಷಣೆಗಾಗಿ ಅವನಿಗೆ ಗಂಭೀರವಾಗಿ ಹೊಡೆದೆ. ಅವನು ಕೆಳಗೆ ಬಿದ್ದನು. ನಾನು ಅಲ್ಲಿಂದ ಹೊರಟು ಹೋದೆ. ಆದರೆ ಈ ಚೂರಿಯನ್ನು ಯಾರು ನನ್ನ ಕೊಠಡಿಗೆ ತಂದು ಹಾಕಿದರು ಎಂದು ನನಗೆ ಗೊತ್ತಿಲ್ಲ. ಕೊನೆಗೆ ಪೊಲೀಸರು ತನಿಖೆಯಲ್ಲಿ ತಿಳಿಸಿದ ಸಂಗತಿ ಮಾತ್ರ ಹಳ್ಳಿಯ ಜನರನ್ನು ದಿಗ್ಭ್ರಮೆಗೊಳಿಸಿತ್ತು. ಪೊಲೀಸರು ಚಾಣಾಕ್ಷತನದಿಂದ ಚಾಣಾಕ್ಷ ತನಿಖೆಯಿಂದ ಆರೋಪಿಗಳನ್ನು ಬಂಧಿಸಿದ್ದರು. ಕೋಣೂರಿನ ಸರೋವರ ಈ ಘಟನೆಗಳ ಮೂಲಕ ಮತ್ತೊಮ್ಮೆ ತನ್ನ ಸುಂದರತೆಯ ಹಿಂದಿರುವ ರಹಸ್ಯಗಳಿಂದ ಜನರನ್ನು ಆಕರ್ಷಚಕಿತಗೊಳಿಸಿತು. ಈಗ ನೀವು ಹೇಳಿ, ರವಿ ಕೊಲೆಯನ್ನು ಯಾರು ಮಾಡಿರಬಹುದು? ಯಾಕೆ ಕೊಲೆ ಮಾಡಿರಬಹುದು? ಆರೋಪಿಗಳು ಯಾರಾಗಿರಬಹುದು? ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಮೊದಲ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನಷ್ಟು ವಿಡಿಯೋ ಮಾಡಲು ಪ್ರೇರಣೆ ನೀಡುತ್ತದೆ. ನಮ್ಮ ತಪ್ಪುಗಳನ್ನು ತಿದ್ದಿ ಹೇಳುವ ಮೂಲಕ ನಮಗೆ ಬೆಂಬಲ ನೀಡಿ. ನಿಮ್ಮ ಸಲಹೆ ಸಲಹೆಗಳನ್ನು ಆಧರಿಸಿ ನಾವು ವಿಡಿಯೋಗಳನ್ನು ತಯಾರಿಸಲು ಪ್ರಯತ್ನಿಸುತ್ತೇವೆ. ಧನ್ಯವಾದಗಳು. ಶುಭ ದಿನ.